H P Smart Tank ಇನ್ನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ನಲವತ್ತು, ಐನೂರ ಎಂಬತ್ತು, ಐನೂರ ತೊಂಬತ್ತು ಮತ್ತು ಐದು ಸಾವಿರ ಒಂದು ನೂರು ಪ್ರಿಂಟರ್ ಸಿರೀಸ್ನಲ್ಲಿ ಪೇಪರ್ ಜಾಮ್ ಅಥವಾ ಇ ನಾಲ್ಕು ದೋಷ ಸಂದೇಶವನ್ನು ಸರಿಪಡಿಸಿ. ನಿಮ್ಮ ಪ್ರಿಂಟರ್ ಪುಟಗಳನ್ನು ಫೀಡ್ ಮಾಡುವುದನ್ನು ನಿಲ್ಲಿಸಿದರೆ ಅಥವಾ ಕಂಟ್ರೋಲ್ ಪ್ಯಾನಲ್ನಲ್ಲಿ ಇ ನಾಲ್ಕು ದೋಷ ಪ್ರದರ್ಶಿತವಾದರೆ ನಿಮಗೆ ಪೇಪರ್ ಜಾಮ್ ಸಮಸ್ಯೆ ಉಂಟಾಗಿರಬಹುದು. ಟ್ರಬಲ್ಶೂಟ್ ಮಾಡುವುದಕ್ಕೂ ಮೊದಲು ದೋಷ ಸಂದೇಶವನ್ನು ಕ್ಲಿಯರ್ ಮಾಡಲು ರದ್ದು ಬಟನ್ ಅನ್ನು ಒತ್ತಿ. ದೋಷ ಸಂದೇಶವು ಕ್ಲಿಯರ್ ಆಗದೇ ಇದ್ದರೆ ಸಮಸ್ಯೆಯನ್ನು ಸರಿಪಡಿಸಲು ಈ ಹಂತಗಳನ್ನು ಅನುಸರಿಸಿ. ಪ್ರಿಂಟರ್ ಅನ್ನು ಪವರ್ ಆಫ್ ಮಾಡಲು ಪವರ್ ಬಟನ್ ಅನ್ನು ಒತ್ತಿ. ಪ್ರತಿ ಹಂತದ ನಂತರ ಮತ್ತೊಮ್ಮೆ ಪ್ರಿಂಟ್ ಮಾಡಲು ಪ್ರಯತ್ನಿಸಿ. ನೀವು ಇನ್ನೂ ಸಹ ಅದೇ ಸಮಸ್ಯೆಯನ್ನು ಅನುಭವಿಸುತ್ತಿದ್ದರೆ ಮುಂದಿನ ಹಂತಕ್ಕೆ ಹೋಗಿ. ಹಂತ ಒಂದು, ಔಟ್ಪುಟ್ ಟ್ರೇನಿಂದ ಜಾಮ್ ಆದ ಪೇಪರ್ ಅನ್ನು ಕ್ಲಿಯರ್ ಮಾಡಿ. ಎರಡು ಕೈಗಳನ್ನು ಬಳಸಿಕೊಂಡು ಔಟ್ಪುಟ್ ಟ್ರೇನಿಂದ ಜಾಮ್ ಆಗಿರುವ ಯಾವುದೇ ಪೇಪರ್ ಅನ್ನು ಎಳೆಯಿರಿ. ಹಂತ ಎರಡು, ಇನ್ಪುಟ್ ಟ್ರೇನಿಂದ ಜಾಮ್ ಆದ ಪೇಪರ್ ಅನ್ನು ಕ್ಲಿಯರ್ ಮಾಡಿ. ಈ ಟ್ರೇನಿಂದ ಕಾಗದ ಕೊಂಡಿಯನ್ನು ತೆಗೆದುಹಾಕಿ. ಎರಡು ಕೈಗಳನ್ನು ಬಳಸಿಕೊಂಡು ಇನ್ಪುಟ್ ಟ್ರೇನಿಂದ ಜಾಮ್ ಆಗಿರುವ ಯಾವುದೇ ಪೇಪರ್ ಅನ್ನು ಎಳೆಯಿರಿ. ಪೇಪರ್ ಪಾತ್ನಲ್ಲಿ ಯಾವುದೇ ಕಾಗದದ ತುಣುಕುಗಳಿಲ್ಲ ಅಥವಾ ಅವಶೇಷಗಳಿಲ್ಲ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಇನ್ಪುಟ್ ಟ್ರೇನೊಳಗೆ ನೋಡಿ. ಹಂತ ಮೂರು, ಪ್ರಿಂಟ್ಹೆಡ್ ಆಕ್ಸೆಸ್ ಪ್ರದೇಶದಿಂದ ಜಾಮ್ ಆದ ಪೇಪರ್ ಅನ್ನು ಕ್ಲಿಯರ್ ಮಾಡಿ. ಪ್ರಿಂಟರ್ ಅನ್ನು ಪವರ್ ಆಫ್ ಮಾಡಲು ಪವರ್ ಬಟನ್ ಅನ್ನು ಒತ್ತಿ. ಔಟ್ಪುಟ್ ಟ್ರೇ ಎಕ್ಸ್ಟೆಂಡರ್ ಅನ್ನು ಮುಚ್ಚಿ. ಮುಂಭಾಗದ ಡೋರ್ ತೆರೆಯಿರಿ. ಕ್ಯಾರಿಯೇಜ್ಗೆ ತಡೆಯೊಡ್ಡುತ್ತಿರುವ ಯಾವುದೇ ಜಾಮ್ ಆಗಿರುವ ಪೇಪರ್ ಅಥವಾ ಇತರ ವಸ್ತುಗಳನ್ನು ತೆಗೆದುಹಾಕಿ. ಪ್ರಿಂಟ್ಹೆಡ್ ಕವರ್ ಅನ್ನು ಸರಿಯಾಗಿ ಮುಚ್ಚಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಮುಂಭಾಗದ ಡೋರ್ ಅನ್ನು ಮುಚ್ಚಿ. ಔಟ್ಪುಟ್ ಟ್ರೇ ಎಕ್ಸ್ಟೆಂಡರ್ ಅನ್ನು ತೆರೆಯಿರಿ. ಹಂತ ನಾಲ್ಕು, ಪ್ರಿಂಟರ್ ಕೆಳಭಾಗದಿಂದ ಜಾಮ್ ಆದ ಪೇಪರ್ ಅನ್ನು ಕ್ಲಿಯರ್ ಮಾಡಿ. ಮುಂಭಾಗದ ಡೋರ್ ತೆರೆಯಿರಿ. ಪ್ರಿಂಟ್ ಕ್ಯಾರಿಯೇಜ್ ಎಡಭಾಗಕ್ಕೆ ಇದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ, ಇಲ್ಲದಿದ್ದರೆ ಅದನ್ನು ನಿಧಾನವಾಗಿ ಎಡಭಾಗಕ್ಕೆ ಸರಿಸಿ. ಕವರ್ ಅನ್ನು ರಿಲೀಸ್ ಮಾಡಲು ಪ್ರಿಂಟ್ಹೆಡ್ ಕವರ್ನ ಬದಿಯಲ್ಲಿ ಕೆಳಕ್ಕೆ ಒತ್ತಿರಿ. ಎಲ್ಲ ಇಂಕ್ ಟ್ಯಾಂಕ್ ಕ್ಯಾಪ್ಗಳನ್ನು ಮುಚ್ಚಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಮುಂಭಾಗದ ಡೋರ್ ಅನ್ನು ಮುಚ್ಚಿ.
ಇನ್ಪುಟ್ ಟ್ರೇ ಅನ್ನು ಕೆಳಗಿಳಿಸಿ. ಪ್ರಿಂಟರ್ ಅನ್ನು ತಿರುಗಿಸಿ, ನಂತರ ಪ್ರಿಂಟರ್ ಹಿಂಭಾಗವನ್ನು ಮೇಲಕ್ಕೆತ್ತಿ. ಇದರಿಂದ ಪ್ರಿಂಟರ್ ಅದರ ಮುಂಭಾಗದಲ್ಲಿ ಕೂರುತ್ತದೆ. ಪ್ರಿಂಟರ್ನ ಕೆಳಭಾಗದಲ್ಲಿರುವ ಎರಡು ಟ್ಯಾಬ್ಗಳನ್ನು ಪತ್ತೆ ಮಾಡಿ. ರಿಲೀಸ್ ಮಾಡಲು ಎರಡು ಟ್ಯಾಬ್ಗಳನ್ನು ಒತ್ತಿ, ಆನಂತರ ಕೆಳಗಿನ ಆಕ್ಸೆಸ್ ಡೋರ್ ಅನ್ನು ತೆರೆಯಿರಿ. ಯಾವುದೇ ಪೇಪರ್ ಕಂಡುಬಂದರೆ ಅದನ್ನು ಪ್ರಿಂಟರ್ನಿಂದ ನಿಧಾನವಾಗಿ ಆಚೆ ತೆಗೆಯಿರಿ. ಕೆಳಗಿನ ಆಕ್ಸೆಸ್ ಡೋರ್ ಅನ್ನು ಮುಚ್ಚಿ ಎರಡು ಟ್ಯಾಬ್ಗಳು ಸ್ಥಳದಲ್ಲಿ ಕ್ಲಿಕ್ ಮಾಡುವುದನ್ನು ಖಚಿತಪಡಿಸಿಕೊಳ್ಳಿ. ಪ್ರಿಂಟರ್ ಅನ್ನು ಮರಳಿ ಮೂಲ ಅಡ್ಡ ಸ್ಥಾನದಲ್ಲಿ ಇರಿಸಿ. ಮುಂಭಾಗದ ಡೋರ್ ತೆರೆಯಿರಿ. ಪ್ರಿಂಟ್ಹೆಡ್ ಕವರ್ ಅನ್ನು ಮುಚ್ಚಲು ಪ್ರಿಂಟ್ಹೆಡ್ ಕವರ್ನ ಬದಿಯಲ್ಲಿ ಕೆಳಕ್ಕೆ ಒತ್ತಿರಿ. ಮುಂಭಾಗದ ಡೋರ್ ಅನ್ನು ಮುಚ್ಚಿ. ಪೇಪರ್ ಲೋಡ್ ಮಾಡುವಿಕೆ ಸಲಹೆಗಳು. ಪ್ರಿಂಟರ್ನೊಳಗೆ ಪೇಪರ್ ಅನ್ನು ಲೋಡ್ ಮಾಡುವಾಗ ಈ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಯಾವುದೇ ಸುಕ್ಕಾದ, ಬಾಗಿರುವ ಅಥವಾ ಹರಿದಿರುವ ಪೇಪರ್ ಅನ್ನು ಪೇಪರ್ ಸ್ಟ್ಯಾಕ್ನಿಂದ ತೆಗೆದುಹಾಕಿ. ಪೇಪರ್ ಸ್ಟ್ಯಾಕ್ನ ತುದಿಗಳಿಗೆ ವಿರುದ್ಧವಾಗಿ ಪೇಪರ್ ಗೈಡ್ ಆಧಾರವಾಗಿರುವಂತೆ ಪೇಪರ್ ಗೈಡ್ ಅನ್ನು ಸರಿಹೊಂದಿಸಿ. ಇನ್ಪುಟ್ ಟ್ರೇ ಅನ್ನು ಅಧಿಕವಾಗಿ ತುಂಬಬೇಡಿ. ನಿಮ್ಮ ಪ್ರಿಂಟರ್ ಜೊತೆಗೆ ಹೊಂದಾಣಿಕೆಯಾಗುವ ಪೇಪರ್ ಅನ್ನು ಮಾತ್ರ ಬಳಸಿ. ತೀರಾ ದಪ್ಪವಾಗಿರುವ ಅಥವಾ ತೀರಾ ತೆಳುವಾಗಿರುವ ಪೇಪರ್ ಅನ್ನು ಬಳಸಬೇಡಿ. ಪ್ರಶಸ್ತ ಕಾರ್ಯನಿರ್ವಹಣೆಗಾಗಿ H P ಪೇಪರ್ ಬಳಸಿ. ಇನ್ಪುಟ್ ಟ್ರೇನಲ್ಲಿ ವಿಭಿನ್ನ ಪೇಪರ್ ಪ್ರಕಾರಗಳು ಮತ್ತು ಪೇಪರ್ ಗಾತ್ರಗಳನ್ನು ಸಂಯೋಜಿಸಬೇಡಿ. ಇನ್ಪುಟ್ ಟ್ರೇನೊಳಗೆ ಪೇಪರ್ ಅನ್ನು ಬಲವಂತವಾಗಿ ತುರುಕಬೇಡಿ. ಪ್ರಿಂಟರ್ ಪ್ರಿಂಟ್ ಮಾಡುತ್ತಿರುವಾಗ ಪೇಪರ್ ಅನ್ನು ಸೇರಿಸಬೇಡಿ. ಹಂತ ಐದು. ಸ್ವಯಂಚಾಲಿತ ಉಪಕರಣವನ್ನು ಬಳಸಿ ಪೇಪರ್ ಫೀಡ್ ರೋಲರ್ಗಳನ್ನು ಸ್ವಚ್ಛಗೊಳಿಸಿ. ಇನ್ಪುಟ್ ಟ್ರೇನೊಳಗೆ ಪೇಪರ್ ಸ್ಟ್ಯಾಕ್ ಅನ್ನು ಸೇರಿಸಿ. ಪ್ರಿಂಟರ್ ಪವರ್ ಆನ್ ಆಗಿರುವಾಗ ಪವರ್ ಬಟನ್ ಅನ್ನು ಒತ್ತಿ ಹಿಡಿಯಿರಿ. ಕಲರ್ ಕಾಪಿ ಬಟನ್ ಅನ್ನು ಮೂರು ಬಾರಿ ಮತ್ತು ಕಪ್ಪು ಕಾಪಿ ಬಟನ್ ಅನ್ನು ಏಳು ಬಾರಿ ಒತ್ತಿ. ಏಳು ಬಾರಿ ಒತ್ತಿರಿ ಮತ್ತು ನಂತರ ಪವರ್ ಬಟನ್ ಅನ್ನು ರಿಲೀಸ್ ಮಾಡಿ. ಪ್ರಿಂಟರ್ ಪೇಪರ್ ಮಾರ್ಗದ ರೋಲರ್ಗಳನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸುತ್ತದೆ ಮತ್ತು ಖಾಲಿ ಪುಟವನ್ನು ಪ್ರಿಂಟ್ ಮಾಡುತ್ತದೆ. ಪ್ರಿಂಟರ್ ನಿಷ್ಕ್ರಿಯ ಮತ್ತು ನಿಶ್ಶಬ್ದ ಆಗುವ ತನಕ ಕಾಯಿರಿ. ಹಂತ ಆರು. ಪೇಪರ್ ಫೆಕ್ ರೋಲರ್ಗಳನ್ನು ಮ್ಯಾನ್ಯುವಲ್ ಆಗಿ ಸ್ವಚ್ಛಗೊಳಿಸುವುದು. ರೋಲರ್ಗಳನ್ನು ಸ್ವಚ್ಛಗೊಳಿಸಲು ಮುಂದಿನ ವಸ್ತುಗಳನ್ನು ಪಡೆದುಕೊಳ್ಳಿ. ಲಿಂಟ್ಮುಕ್ತ ಸ್ವ್ಯಾಬ್ ಮತ್ತು ಡಿಸ್ಟಿಲ್ ಮಾಡಲಾದ ಅಥವಾ ಫಿಲ್ಟರ್ ಮಾಡಲಾದ ನೀರು. ಪ್ರಿಂಟರ್ ಆಫ್ ಮಾಡಲು ಪವರ್ ಬಟನ್ ಒತ್ತಿರಿ.
ಪವರ್ ಕಾರ್ಡ್ ಅನ್ನು ಅನ್ಪ್ಲಗ್ ಮಾಡಿ ಮತ್ತು ಎಲ್ಲಾ ಕೇಬಲ್ಗಳ ಸಂಪರ್ಕವನ್ನು ತಪ್ಪಿಸಿ. ಇನ್ಪುಟ್ ಟ್ರೇನಿಂದ ಯಾವುದೇ ಪೇಪರ್ ಅನ್ನು ತೆಗೆದುಹಾಕಿ. ಇನ್ಪುಟ್ ಟ್ರೇ ಶೀಲ್ಡ್ ಅನ್ನು ಎತ್ತಿ ಮತ್ತು ಹಿಡಿದುಕೊಳ್ಳಿ. ತೆರೆದ ಇನ್ಪುಟ್ ಟ್ರೇ ಮೂಲಕ ಕೆಳಗೆ ನೋಡಿ ಮತ್ತು ಪೇಪರ್ ರೋಲರ್ಗಳನ್ನು ಹುಡುಕಿ. ನೀರಿನಿಂದ ಸ್ವ್ಯಾಬ್ ಅನ್ನು ತೇವಗೊಳಿಸಿ ಮತ್ತು ನಂತರ ಯಾವುದೇ ಹೆಚ್ಚುವರಿ ಇರುವ ನೀರನ್ನು ಹಿಂಡಿ. ರೋಲರ್ಗಳ ವಿರುದ್ಧ ಸ್ವ್ಯಾಬ್ ಅನ್ನು ಒತ್ತಿರಿ ಮತ್ತು ನಂತರ ರೋಲರ್ಗಳನ್ನು ಸ್ವಚ್ಛಗೊಳಿಸಲು ಅವುಗಳನ್ನು ಮೇಲಕ್ಕೆ ತಿರುಗಿಸಿ. ಧೂಳು ಅಥವಾ ಕೊಳಕು ಸಂಗ್ರಹವನ್ನು ತೆಗೆದುಹಾಕಲು ಮಧ್ಯಮ ಪ್ರಮಾಣದ ಒತ್ತಡವನ್ನು ಹಾಕಿ. ರೋಲರ್ಗಳನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಒಣಗಲು ಬಿಡಿ. ಪವರ್ ಕಾರ್ಡ್ ಅನ್ನು ಮರುಸಂಪರ್ಕಿಸಿ. ಪ್ರಿಂಟರ್ ಆನ್ ಮಾಡಲು ಪವರ್ ಬಟನ್ ಒತ್ತಿರಿ. ಹಂತ ಏಳು, ಪ್ರಿಂಟರ್ ಅನ್ನು ರೀಸೆಟ್ ಮಾಡಿ. ಪ್ರಿಂಟರ್ ಆನ್ ಆಗಿರುವಾಗ ಪ್ರಿಂಟರ್ನಿಂದ ಪವರ್ ಕಾರ್ಡ್ನ ಸಂಪರ್ಕವನ್ನು ತಪ್ಪಿಸಿ. ವಿದ್ಯುತ್ ಮೂಲದಿಂದ ಪವರ್ ಕಾರ್ಡ್ ಅನ್ನು ಅನ್ಪ್ಲಗ್ ಮಾಡಿ. ಅರವತ್ತು ಸೆಕೆಂಡುಗಳವರೆಗೆ ಕಾಯಿರಿ. ಪವರ್ ಕಾರ್ಡ್ ಅನ್ನು ವಿದ್ಯುತ್ ಮೂಲಕ್ಕೆ ಮರುಸಂಪರ್ಕಿಸಿ. ಪ್ರಿಂಟರ್ ಅನ್ನು ನೇರವಾಗಿ ಗೋಡೆಯ ಔಟ್ಲೆಟ್ಗೆ ಪ್ಲಗ್ ಮಾಡಲು H P ಶಿಫಾರಸು ಮಾಡುತ್ತದೆ. ಪವರ್ ಕಾರ್ಡ್ ಅನ್ನು ಪ್ರಿಂಟರ್ಗೆ ಮರುಸಂಪರ್ಕಿಸಿ. ಪ್ರಿಂಟರ್ ಆನ್ ಮಾಡಲು ಪವರ್ ಬಟನ್ ಒತ್ತಿರಿ.